ಗುರುವನ್ನು ದೇವರಿಗೆ ಹೋಲಿಸುತ್ತಾರೆ. ಆದರೆ ದೇವರ ರೂಪದಲ್ಲಿರುವ ಗುರುವೊಬ್ಬ ವಿದ್ಯಾರ್ಥಿಯ ಮೇಲೆ ತಮ್ಮ ಕ್ರೌರ್ಯ ಪ್ರದರ್ಶನ ಮಾಡಿದ್ದಾನೆ. ಹೌದು, ಈ ದೃಶ್ಯದಲ್ಲಿ ಕಾಣುತ್ತಿರುವ ಈ ವಿದ್ಯಾರ್ಥಿಯ ಹೆಸರು ಪ್ರವೀಣ ಗರಡಿಗುತ್ತೆ. ಈತ ಮೂಲತಃ ಬೈಲಹೊಂಗಲ ತಾಲೂಕಿನ ಬುಳಾರಗೊಪ್ಪ ಗ್ರಾಮದ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಧಾರವಾಡದ ಬುದ್ಧರ ರಕ್ಷಿತ ವಸತಿ ಶಾಲೆಯಲ್ಲಿ ಇದ್ದುಕೊಂಡು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದ. ಈತ ಇನ್ನೊಬ್ಬ ವಿದ್ಯಾರ್ಥಿ ಜೊತೆ ನೀರಿನ ಬಾಟಲಿ ಸಲುವಾಗಿ ಜಗಳ ಮಾಡಿದ ಎಂಬ ಕಾರಣಕ್ಕೆ ಅದೇ ಶಾಲೆಯ ದೈಹಿಕ ಶಿಕ್ಷಕ ಸಾಹಿ ಪ್ರಸಾದ್ ಎಂಬಾತ ಈ ವಿದ್ಯಾರ್ಥಿಯ ಮೇಲೆ ಕ್ರೌರ್ಯ ಮೆರೆತಿರುವ ಜೊತೆಗೆ ಆ ವಿದ್ಯಾರ್ಥಿಯನ್ನು ರೂಮಿನಲ್ಲಿ ಕೂಡಿಹಾಕಿ ಅಮಾನುಷವಾಗಿ ನಡೆದುಕೊಂಡಿದ್ದಾನೆ. ಪ್ರವೀಣ ಎಂಬ ಈ ವಿದ್ಯಾರ್ಥಿ ಇನ್ನೊಬ್ಬ ವಿದ್ಯಾರ್ಥಿಯೊಂದಿಗೆ ಜಗಳ ಮಾಡಿದ್ದಾನೆ. ಇದನ್ನೇ ನೆಪವಾಗಿಟ್ಟುಕೊಂಡು ಶಿಕ್ಷಕ ಸಾಹಿ ಪ್ರಸಾದ್ ಆ ವಿದ್ಯಾರ್ಥಿಯ ಮುಂಗೈ ಹಿಸುಕಿದ್ದಾನೆ. ಅನಂತರ ಬೆರಳುಗಳನ್ನು ಹಿಡಿದು ಮಧ್ಯೆ ಸೀಳಿದ್ದಾನೆ. ಇದರಿಂದ ಪ್ರವೀಣ್ ಎಂಬ ಈ ವಿದ್ಯಾರ್ಥಿ ತಲೆಸುತ್ತು ಬಂದು ಕೆಳಗಡೆ ಬಿದ್ದಿದ್ದಾನೆ. ಶಿಕ್ಷಕ ಬೆರಳುಗಳನ್ನು ಸೀಳಿದ್ದರಿಂದ ಕೈಗೆ ಕೊಡಲಿ ಏಟು ಕೊಟ್ಟಂತಾಗಿದೆ. ಅನಂತರ ತಾನೇ ಆ ವಿದ್ಯಾರ್ಥಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಹೊಲಿಗೆ ಹಾಕಿಸಿಕೊಂಡು ಬಂದು ಆ ವಿದ್ಯಾರ್ಥಿಯನ್ನು ಹಾಸ್ಟೆಲ್ನಲ್ಲಿ ಕೂಡು ಹಾಕಿ ಮನೆಯವರಿಗೂ ವಿಷಯ ಹೇಳದಂತೆ ಬೆದರಿಕೆ ಹಾಕಿದ್ದಾನೆ.
ಇಪ್ ಇಪ್.
ರೂಮ್ ಬಿಟ್ಟು ಹೊರಗೆ ಬಂದರೆ ಎತಕ್ಕೆ ಬರ್ತಿ ಸುಳ್ಳ ಅಂತೇಳಿ ಹಿಂಗೆ ನೆವ ಮಾಡಿ ಅಲ್ಲೇ ಒಳಗೆ ಇಟ್ಟಿದ್ರು ರೀ. ನಾ ಹಂಗೆ ಕೈಗೆ ವಸ್ತ್ರ ಸುತ್ಕೊಂಡು ಇತ್ತಾಗ ಹೊರಗೆ ಬಂದು ಫೋನ್ ಹಚ್ಕೊಡು ಅಂದಿದ್ದಕ್ಕೆ ಅವ್ರು ನಮ್ಮ ದೋಸ್ತುಗಳು.
ವಿದ್ಯಾರ್ಥಿಯ ಮೇಲೆ ಇಷ್ಟೆಲ್ಲ ಶಿಕ್ಷಕ ಅಮಾನುಷವಾಗಿ ವರ್ತನೆ ಮಾಡಿ ಹಲ್ಲೆ ಮಾಡಿದರೂ ಪೊಲೀಸರು ಮಾತ್ರ ರಾಜಕೀಯ ಒತ್ತಡದಿಂದ ಆತನ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿಲ್ಲ. ಆ ಶಿಕ್ಷಕ ತಮ್ಮ ಮಗನನ್ನು ಜಾತಿ ಹಿಡಿದು ಕೂಗುವುದಲ್ಲದೆ ತಮ್ಮ ಜಾತಿಗೂ ಅವಮಾನ ಮಾಡಿದ್ದಾನೆ ಎಂದು ವಿದ್ಯಾರ್ಥಿ ಪ್ರವೀಣ ಪೋಷಕರು ಆರೋಪಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿಯವರು ನೀವೇನ್ ಮಾಡ್ತೀರೋ ಮಾಡಿ ಎಂದು ಧಮಕಿ ಕೂಡ ಹಾಕಿದ್ದಾರಂತೆ.
ಅಂದ್ರೆ ಅವತ್ತು ರಾತ್ರಿ ರೀ ಯಾರಿಗೆ ಏನು ಮಾಡೋಕ್ಕಾಗೋದಿಲ್ಲ, ಹೋಗ್ರಿ ನೀವು ಅಂತ ಅಂದ ಕೂಡಲೇ ಅಂದ್ರೆ ಆ ಪ್ರಕಾರ ನಾವು ಏನು ಮಾಡಿದ್ವಿ ರೀ, ಅಲ್ಲಿಂದ ಬಿಟ್ಟು ಬಂದ್ರಿ. ಬಿಟ್ಟು ಬಿಟ್ಟು ಬಂದು ಬಿಟ್ಟು ಬಂದು ಕ್ಯಾರ್ರಿ ಇದಕ್ಕೆ ಹೋದ್ರಿ ಟೇಷನ್ಗೆ ರೀ. ಟೇಷನ್ಗೆ ಹೋಗಿ ಟೇಷನ್ದಾಗ ಅವ್ರಿಗೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರಿ. ಅವರು ದೌಡ್ ತಗೋದಾರ್ರಿ.